ಅನುಮಾನ ಎಷ್ಟೇ ಇರಲಿ, ಸಾಧನೆ ಮಾಡೋ ಗುರಿ ನಿನ್ನಲ್ಲಿರಲಿ. ತುಳಿಯೋರು ಎಷ್ಟೇ ಜನ ಇರಲಿ, ಬೆಳೆಯೋ ಮನಸ್ಸು ನಿನ್ನಲ್ಲಿರಲಿ. ಒಂದು ಕಲ್ಲು ಶಿಲೆಯಾದರೆ ಕೈ ಮುಗಿದು ನಮಸ್ಕಾರ ಮಾಡ್ತಾರೆ, ಅದೇ ಮೆಟ್ಟಿಲಾದರೆ ತುಳಿದು ಚಪ್ಪಲಿಯನ್ನು ಬಿಡ್ತಾರೆ. ನಿನ್ನ ಜೀವನ ಕೂಡ ಹಾಗೆ. ನೀನು ಸಾಧಿಸಿ ತೋರಿಸಿದ್ರೆ ನಮ್ಮವರು ನಮ್ಮವರು ಅಂತ ಹೇಳ್ತಾರೆ, ಸೋತ್ರೆ ನಮ್ಮವರೇ ಚುಚ್ಚು ಮಾತುಗಳಿಂದ ನಮ್ಮನ್ನು ಅವಮಾನ ಮಾಡ್ತಾರೆ. ಕೆಲವು ಜನ ಮನಃಶಾಂತಿಯಿಂದ ಬದುಕ್ತಾರೆ, ಇನ್ನು ಕೆಲವು ಜನ ಇನ್ನೊಬ್ಬರ ಮನಸ್ಸನ್ನು ಒಡೆಯುತ್ತಾ ಬದುಕ್ತಾರೆ. ಇದೇ ಪ್ರಪಂಚ. ಇವರೆಲ್ಲರನ್ನು ನೀನು ಗೆಲ್ಲಬೇಕು, ಇಂತಹ ಜನರನ್ನು ನೀನು ಸೋಲಿಸಬೇಕು. ನಿಭಾಯಿಸಲು ಯೋಗ್ಯತೆ ಇಲ್ಲದ ವ್ಯಕ್ತಿಗೆ ಅಧಿಕಾರವಾಗಲಿ ಜವಾಬ್ದಾರಿ ಆಗಲಿ ಕೊಡಬಾರ್ದು. ಒಂದು ವೇಳೆ ಕೊಟ್ಟರೂ ಲಾಭ ಇಲ್ಲ. ಯಾಕಂದರೆ ಬಂಗಾರವೇ ದೊಡ್ಡದು ಅಂತ ತಿಳಿದ ಮೂರ್ಖರಿಗೆ ವಜ್ರದ ಬೆಲೆ ಗೊತ್ತಿರೋದಿಲ್ಲ, ಗೊತ್ತಾಗೋದೂ ಇಲ್ಲ. ಸುರಿದು ಹೋದ ಮಳೆ, ಸರಿದು ಹೋದ ಸಮಯ ಮತ್ತೆಂದೂ ಸಿಗಲ್ಲ. ಹಾಗಂತ ಅದರೊಳಗೆ ನೀನು ಕಳೆದು ಹೋಗಬೇಡ. ಕೈಯೊಳಗಿರದ ಕೈಗೆ ಸಿಗಲಾರದ ನಾಳೆಗಳ ಚಿಂತೆ ಬಿಟ್ಟು ಈ ಕ್ಷಣಗಳಲ್ಲಿ ಬದುಕುವ ಸೊಗಸು ನಿನ್ನದಾಗಿರಲಿ.
ಕಣ್ಣೆದುರಿಗಿರುವ ಈ.
ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದಂತೆ ಇದ್ದು ಬಿಡು. ಅರ್ಥ ಮಾಡ್ಕೊಂಡವರು ಜೊತೆಯಲ್ಲಿರ್ತಾರೆ, ಅವಮಾನ ಪಡೋರು ದೂರ ಸರಿದು ಹೋಗ್ಬಿಡ್ತಾರೆ. ಅತಿಯಾಗಿ ಚಿಂತಿಸಿ ಹಾಳಾಗಬೇಡ. ಇನ್ನೊಬ್ಬರ ಬಾಳಿನ ಪುಸ್ತಕದಲ್ಲಿ ನೀನೊಂದು ಅಧ್ಯಾಯ ಅಷ್ಟೇ. ಅರ್ಥ ಆದರೂ ಆಗದೇ ಇದ್ದರೂ, ಇಷ್ಟ ಆದರೂ ಇಷ್ಟ ಆಗದೇ ಇದ್ದರೂ ಪುಟವನ್ನು ತಿರುಗಿಸಿಯೇ ತಿರುಗಿಸ್ತಾರೆ. ಮುಗಿದು ಹೋದ ವಿಷಯದ ಬಗ್ಗೆ ಚಿಂತಿಸಬೇಡ. ಕೆಳಗೆ ಬಿದ್ದ ಹೂವು ಮತ್ತೆ ಮರ ಸೇರೋದಿಲ್ಲ. ಅದೇ ಥರ ನೀನು ಕೂಡ ಯಾರ ಬಗ್ಗೆನೂ ಚಿಂತಿಸಬೇಡ. ಆಸೆಗಳಿಗಾಗಿ ಬದುಕಬೇಡ, ಆದರ್ಶಕ್ಕಾಗಿ ಬದುಕು. ಯಾಕಂದರೆ ದೀರ್ಘವಾದ ಜೀವನ ಮುಖ್ಯ ಅಲ್ಲ, ದಿವ್ಯವಾದ ಜೀವನ ಮುಖ್ಯ ಆಗತ್ತೆ. ಚೇಂಜ್ ಆಗು. ಈ ಪ್ರಪಂಚದಲ್ಲಿ ನಿನ್ನಿಂದ ಬದಲಾವಣೆ ಆಗಬೇಕು. ನಿನಗೆ ಅವಮಾನ ಮಾಡಿದ್ರ ಜೊತೆ ಜಗಳ ಮಾಡೋ ಬದಲು ಅವರ ಕಣ್ಣೆದುರೇ ಬೆಳೆದು ತೋರಿಸೋದೇ ನೀನು ಅವರಿಗೆ ನೀಡೋ ಉತ್ತರ ಆಗಬೇಕು. ನೀನು ಇನ್ನೊಬ್ಬರ ಜೀವನದ ಬಗ್ಗೆ ಸುಮ್ಮನೆ ಇಲ್ಲ ಸಲ್ಲದ ಕತೆಗಳನ್ನು ಕಟ್ಟಬೇಡ. ಯಾಕಂದರೆ ನಿನ್ನ ಜೀವನದ ಬಗ್ಗೆ ಬೇರೆಯವರು ಕಾದಂಬರಿಯೇ ಬರೀಬಹುದು. ಅರ್ಥವಿಲ್ಲದ ಮಾತಿಗೆ ಎಷ್ಟು ಸಮಯ ನೀಡಿದರೂ ವ್ಯರ್ಥ. ಹಾಗೆಯೇ ಜೀವನದಲ್ಲಿ ಅರ್ಥ ಮಾಡಿಕೊಳ್ಳುವವರ ಜೊತೆ ಸಮಯ ಕಳೆದರೆ ನಿನ್ನ ಬದುಕೇ ವ್ಯರ್ಥ. ನಿನ್ನ ಮುಂದೆ ಮಾತನಾಡೋ ಧೈರ್ಯ ಇಲ್ಲದೆ ಇರೋ ನಾಯಿ ನರಿಗಳಂತಹ ಜನರು ಅವರ ಯೋಗ್ಯತೆಗೆ ತಕ್ಕ ಹಾಗೆ ನಿನ್ನ ಬೆನ್ನ ಹಿಂದೆ ಮಾತಾಡ್ತಾರೆ. ಅಂಥವರಿಗೆ ಮಾತಾಡೋದಕ್ಕೆ ಒಂದು ಒಳ್ಳೆಯ ಟಾಪಿಕನ್ನು ಕೊಡು. ಕೊನೆಗೊಂದು ಮಾತು ಹೇಳ್ತೀನಿ, ಕಷ್ಟ ಕಲಿಸುತ್ತೆ, ಸುಖ ಮೆರೆಸುತ್ತೆ. ಒಳ್ಳೆತನ ಮತ್ತು ಆತ್ಮವಿಶ್ವಾಸ ಮಾತ್ರ ನಿನ್ನನ್ನು ಬಾನೆತ್ತರಕ್ಕೆ ಬೆಳೆಸುತ್ತೆ. ಇಂತಹ ಮತ್ತೊಂದು ಒಳ್ಳೆಯ ಟಾಪಿಕ್.